ಇದೀಗ ಮುಂದಿನ ಕ್ಯಾಟಗರಿಯತ್ತ ಸಾಗುವಂತಹ ಸಮಯ. And the next category is for best voice over male in Kannada. Best voice over male in Kannada, and the award goes to
Best voice over Nitin Shetty, T V nine.
Nitish Shetty, T V nine Nitish ಅವರಿಗೆ hearty congratulations. Congrats Nitish. Best voice over Kannada goes to Nitin Shetty. Nitin ಅವರು ಆಗ್ಲಿಂದ ಟಿವಿ ನೈನ್ ಪರವಾಗಿ ಮಾತನಾಡಿದ್ರು, ಈಗ ನಿಮ್ಮ ಪರವಾಗಿ ಮಾತಾಡಿ ದಯವಿಟ್ಟು.
Thank you, thank you T N I T Raghu sir, thank you ನನ್ನ ಗುರುತಿಸಿದ್ದಕ್ಕೆ. ಆ್ಯಕ್ಚುಲಾಗಿ ನಾನು ಇಲ್ಲೆಲ್ಲ ಜರ್ನಲಿಸಮ್ ಸ್ಟೂಡೆಂಟ್ಸ್ ಬಂದಿದ್ರು. ನಾನು ಜರ್ನಲಿಸಮ್ ಸ್ಟೂಡೆಂಟ್ ಅಲ್ಲ, ನಾನು ಜರ್ನಲಿಸಮ್ ಮಾಡೇ ಇಲ್ಲ. ನನಗೆ ಆರ್ ಜೆ ಆಗಬೇಕಂತ ಆಸೆ ಇತ್ತು. ಆರ್ ಜೆ ಫೀಲ್ಡಲ್ಲಿ ಟ್ರೈ ಮಾಡಿದೆ. ಕಮ್ಯುನಿಟಿ ರೇಡಿಯೋದಲ್ಲಿ ಒಂದು ಸಿಕ್ಸ್ ಮಂತ್ ಟ್ರೈನಿಂಗ್ ತಗೊಂಡೆ. ಅದಾದಮೇಲೆ ವಿ ಜೆ ಆದೆ. ವಿ ಜೆ ಸುಮಾರು ಎರಡು ವರ್ಷ ಮಾಡಿದೆ. ಅದಾದಮೇಲೆ ಹೇಳಿದರು ನ್ಯೂಸ್ಗೆ ಹೋಗು, ನ್ಯೂಸ್ನಲ್ಲಿ ಆಪರ್ಚುನಿಟಿ ಜಾಸ್ತಿ ಇದೆ. ಆ ಟೈಮಲ್ಲಿ ವಿ ಜೆ ಆದಂಥ ಸಂದರ್ಭದಲ್ಲಿ ಬರೀ ಇದ್ದಿದ್ದು ಉದಯ ಮ್ಯೂಸಿಕ್, ರಾಜ್ ಮ್ಯೂಸಿಕ್ ಅಷ್ಟೇನೆ ಇದ್ದಿದ್ದು. ಸೊ ಆವಾಗ ನ್ಯೂಸ್ಗೆ ಅಲ್ಲಿ ತಯಾರಿ ಮಾಡಿದೆ, ಅದನ್ನು ಟ್ರೈನಿಂಗ್ ತಗೊಂಡೆ. ಸ್ಕ್ರಿಪ್ಟ್ ಬರೆಯೋದು, ರಿಪೋರ್ಟಿಂಗ್ ಮಾಡೋದು, ಆ್ಯಂಕರಿಂಗ್ ಮಾಡೋದು, ಬ್ರೇಕಿಂಗ್ ಹಾಕೋದು, ಪ್ರತಿಯೊಂದನ್ನು ಕೂಡ ಕಲ್ತ್ಕೊಂಡೆ. ತದನಂತರದಲ್ಲಿ ಬೇರೆ ಬೇರೆ ಚಾನಲ್ಗಳಲ್ಲಿ ಪ್ರಜಾ ಟಿ ವಿ ಆಗಿರ್ಬೋದು, ಫೋಕಸ್ ಆಗಿರ್ಬೋದು, ಟಿ ವಿ ಒನ್ ಆಗಿರ್ಬೋದು, ಕಸ್ತೂರಿ ಆಗಿರ್ಬೋದು, ರಾಜ್ ನ್ಯೂಸ್ ಆಗಿರ್ಬೋದು, ಈಗ ಟಿ ವಿ ನೈನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಒಂದೆರಡು ಕಡೆಯಲ್ಲಿ ನಾನು ಕೆಲಸ ಮಾಡ್ದಂಥ ಸಂದರ್ಭದಲ್ಲಿ ವಾಯ್ಸ್ ಓವರ್ಗೇನೆ ನನಗೆ ಒಂದು ಮಾತು ಹೇಳಿದ್ರು, ನಿನಗೆ ವಾಯ್ಸ್ ಓವರ್ ಕೊಡೋಕೆ ಬರಲ್ಲ, ನಿನಗೆ ಆ್ಯಂಕರ್ ಲೀಡು ತಗೊಳಕ್ ಬರಲ್ಲ, ರೀಟೇಕ್ ತಗೋತೀಯಾ, ನೀನು ಬೆಸ್ಟು, ನೀನು ಓದಿರೋದು B B M, B B M ಓದಿದ್ಯಾ, ಅದೇ ಬ್ಯಾಕ್ಗ್ರೌಂಡಲ್ಲಿ ಕೆಲ್ಸಕ್ಕೆ ಹೋಗು, you are not fit for media ಅಂತ ಒಬ್ಬರು ಅವಮಾನ ಮಾಡಿ ಕಳಿಸಿದ್ರು. ಅದಾದ ಮೇಲೆ ನಾನು ಎರಡು ತಿಂಗಳು ಕೆಲಸ ಬಿಟ್ಟು ಮನೆ ಮನೇಲೇ ಇದ್ದೆ, ಯಾವುದೂ ಕೆಲಸ ಹುಡ್ಕೊಂಡಿರಲಿಲ್ಲ. ಆವಾಗ ಮೈಂಡಲ್ಲಿ ಬಂದಿತ್ತು, ನಾನು ಮೀಡಿಯಾಗೆ ಫಿಟ್ ಇಲ್ವೇನೋ ಅನ್ನೋಂಥ ಫೀಲಿಂಗ್ ಇತ್ತು. ಆದ್ರೂ ಕೂಡ ಆ ಸಂದರ್ಭದಲ್ಲಿ ನನ್ನ ಕೈ ಹಿಡ್ದಿದ್ದು ಕಸ್ತೂರಿ ನ್ಯೂಸ್ ಗಣೇಶ್ ಸರ್. ಗಣೇಶ್ ಸರ್ ಆವಾಗ ಕರೆದಿದ್ರು, ನಾನು ಜಾಸ್ತಿ ಮಾತಾಡ್ತೀನಿ ಅಂತ ಫೀಲ್ ಆಗ್ಬೋದೇನೋ. ಗಣೇಶ್ ಸರ್ ಕರೆದ್ರು. ಆವಾಗ ಗಣೇಶ್ ಸರ್ ನಾನು ಹೇಳಿದೆ, ಸರ್ ನಾನು ಲೈವ್ ನ್ಯೂಸ್ ಮಾಡಿರಲಿಲ್ಲ, ಆದರೂ ಇವಾಗ ನೀವು ಲೈವ್ ಮಾಡಿ ಅಂತ ಹೇಳ್ತಾ ಇದ್ದೀರಾ ಅಂತ. ಸರ್ ಸರ್ ಒಂದೇ ಹೇಳಿದ್ದು, ಏನಾದರೂ ಆಗ್ಲು, ತಪ್ಪಾದರೂ ಆಗಲಿ ಲೈವ್ ಮಾಡು, ಏನಾದರೂ ಆಗಲಿ ಅನ್ನೋ ಒಂಥರದ ಹುಮ್ಮಸ್ಸು ತುಂಬಿದ್ರು. ಆವಾಗ್ಲಿಂದ ಈವಾಗ್ಲಿ ತನಕನೂ ಏನೋ ಒಂದು ಸಾಧನೆ ಮಾಡೋದಕ್ಕೆ ಒಂದು ಇದಿದೆ. ಎಸ್ಪೆಷಲಿ ನಮ್ಮ ಫ್ಯಾಮಿಲಿ, ಆ, ನಾನು ಬೇರೆ ಬ್ಯಾಕ್ಗ್ರೌಂಡಿಂದ ಬಂದಿರೋಕ್ಕೋಸ್ಕರ ನಮ್ಮೂರಲ್ಲಾಗಿರ್ಬೋದು, ನಾನು ಇವಾಗ್ಲೂ ಊರಿಗೆ ಜಾಸ್ತಿ ಹೋಗಲ್ಲ. ಏನಕ್ಕಂದ್ರೆ ನೀನೇನು ಮಾಡ್ತಾ ಇದೀಯಾ, ಮೀಡಿಯಾದಲ್ಲಿದೆ, ಏನು ಸಾಧನೆ ಮಾಡಿದೀಯಾ ಅಂತ ಎಲ್ಲ ಕ್ವಶನ್ ಮಾಡ್ತಾರೆ. ಅದೇ ಒಂದು ರೀಸನ್ಗೆ ನಾನು ವರ್ಷಕ್ಕೆ ಒಂದ್ಸಲನೂ ಹೋಗೋ ಡೌಟು. ಏನಕ್ಕಂದ್ರೆ ಒಂಥರ ಅವಮಾನ ಫೀಲ್ ಆಗ್ತಾ ಇತ್ತು. ನಮ್ಮ ಮನೆಯವ್ರಿಗೂ ಕೂಡ ತುಂಬಾನೇ ಅವಮಾನ. ನನ್ನ ಮಕ್ಳು, ನಿನ್ನ ಮಗ ಏನು ಮಾಡ್ತಾ ಇದ್ದಾನೆ ಅಂತ ನಮ್ಮ ಅಮ್ಮನ ಕೇಳಿದಾಗ ಏನೋ ಒಂದು ಮಾಡ್ತಾನೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನಮ್ಮ ಅಮ್ಮಗೆ ಇದೆ. ಆ ಕಾನ್ಫಿಡೆನ್ಸ್ ನಾನು ತುಂಬಿದ್ದೀನಿ. ಈ ಅವಾರ್ಡ್ ಅಮ್ಮ ನಿನಗೇನೆ. ನನ್ನ ಫ್ಯಾಮಿಲಿಗೂ ಕೂಡ ಬೇರೆ ಯಾರೇ ಎಷ್ಟೇ ಮಾತಾಡಿದ್ರು, ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಅಥವಾ ಊರವ್ರು ಆಗಿರ್ಬೋದು, ಯಾರೇ ಮಾತಾಡಿದ್ರು ಕೂಡ ನಮ್ಮ ಫ್ಯಾಮಿಲಿ ನನ್ನ ಬಿಟ್ಕೊಟ್ಟಿಲ್ಲ. ಈ ಮೂಮೆಂಟು ನಮ್ಮ ನಮ್ಮ ಫ್ಯಾಮಿಲಿಗೆ. ಇವಾಗ ಕೊನೆಯದಾಗಿ ಟಿ ವಿ ನೈನ್ ಕನ್ನಡ ನನಗೊಂದು ಅವಕಾಶ ಕೊಟ್ಟಿದೆ, ಗುರುತಿಸ್ತಾ ಇದೆ. ನಮ್ಮ ವಿಲಾಸ್ ಸರ್ ಆಗಿರ್ಬೋದು, ರಾಹುಲ್ ಸರ್ ಆಗಿರ್ಬೋದು, ರವಿ ಮುದ್ದಿ ಸರ್ ಆಗಿರ್ಬೋದು, ಒಂದು ಅವಕಾಶ ಕೊಟ್ಟಿದ್ದಾರೆ. ಅವರಿಗೂ ಧನ್ಯವಾದ. Once again T N I T ಸಂಸ್ಥೆಗೂ ಕೂಡ ಒಂದು ಧನ್ಯವಾದ ತಿಳಿಸ್ತೀನಿ. ರಘು ಸರ್, ಎಸ್ಪೆಷಲಿ ನಿಮಗೆ.
Thank you, thank you so much. Once again, heartly congratulations to Nitin Shetty. ಇದೀಗ ನಿತಿನ್ ಅವರ ಜೊತೆಗೆ ಮತ್ತೊಬ್ರು.